ಹೀರೋ ಸರ್ಗೆ thanks ಕೊಡಬೇಕು. ಎಷ್ಟೇ ಸಲ ತಿರ್ಗಾ ಈ ಆಕ್ಟಿಂಗು ಮತ್ತೆ ಅವ್ರು ಮಾಡಲ್ಲ ಅಂತಿದ್ದಾರೆ. ಅಂತೂ ತುಂಬಾ ಸ್ವೀಟ್ ಆಗಿ ತುಂಬಾ ಟೇಸ್ಟ್ ಆಗಿ ಮಾಡೋರೆ. ಆಕ್ಟಿಂಗು ಸೂಪರ್ಗಿಂತ ಸೂಪರ್ ಆಗಿದೆ ಸರ್. ಆಗದಷ್ಟು ಬೇಗ ಹೀರೋ ಸರ್ನ ಸಿಕ್ಕಿ ಅವ್ರನ್ನ ಮಾತಾಡಬೇಕು, ಅವ್ರ ಜೊತೆ ಫೋಟೋ ತೆಗಿಸ್ಬೇಕು. ಪ್ರೊಡ್ಯೂಸರ್ ಸಾಹೇಬ್ರು ಮುಂದೆ ಇದ್ದಾರೆ, ಅವ್ರ ಜೊತೆನೂ ಫೋಟೋ ತೆಗ್ಸಿದೀನಿ. ಪ್ರೊಡ್ಯೂಸರ್ ಸಾಹೇಬ್ರು ಮುಂದೆ ಇದ್ದಾರೆ, ಅವ್ರ ಜೊತೆನೂ ಮಾತಾಡ್ಸಿ ಫೋಟೋ ತೆಗ್ಸಿದೀನಿ. ಈಗ ಹೀರೋ ಸರ್ನ ನಾನು ಫೋಟೋ ತೆಗಿಸ್ಬೇಕು, ಮಾತಾಡಿಸ್ಬೇಕು. ಎಷ್ಟೇ ಸಲ ನೋಡಿದ್ರು ಫಿಲಿಂ ಮಾತ್ರ ಖಂಡಿತಾನು ಮೋಸ ಇಲ್ಲ, ಫಿಲಿಂ ಸೂಪರ್ ಆಗಿದೆ ಸರ್.
ಸೂಪರ್ ಆಗ್ತದೆ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ರೈತರಿಗೆ. ಇವರು ಸಾರ್ ಅವರು ತುಂಬಾ ಮೆಸೇಜ್ ಕೊಟ್ಟಿದ್ದಾರೆ ರೈತರಿಗಾಗಲಿ ಮತ್ತೆ ಇನ್ನೊಬ್ರಿಗಾಗಲಿ. ತುಂಬಾ ಸಖತ್ತಾಗಿದೆ ಫಿಲಮ್ ಸರ್. ಅವರು ಎರಡನೇ ಭಾಗ 2 ನೋಡ್ಬೇಕು ಅನ್ನೋದೊಂದು ಇದು ಅಷ್ಟೇ.
Okay sir.
ಆ ಸರ್ ಸಿಕ್ಕರೆ ಅವ್ರಿಗೆ ಹೇಳಿ ಮಾತಾಡೋಣ. Okay, super sir, super sir.
Sir, ಹೇಗಿದೆ?
ನೋಡಬೇಕು.
ಚೆನ್ನಾಗಿದೆ, ಫೈಟಿಂಗ್ ಚೆನ್ನಾಗಿದೆ, ರೆಕಾರ್ಡ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್.
ಸರ್, ಹೇಗಿದೆ?
ಸರ್, ಫಿಲಮ್ ತುಂಬಾ ಚೆನ್ನಾಗಿದೆ. ಅದನ್ನು ಮತ್ತೆ ಕತೆ ಮುಂದುವರ್ಸ್ಬೇಕು. ಎರಡನೇ ಭಾಗ ಎಲ್ಲರೂ ಅಭಿಮಾನಿಗಳು ಎಲ್ಲ ನಾವು ಕೇಳಿದ್ವಿ ಸರ್ ಹತ್ರ, ಆಯ್ತಪ್ಪ ಅಂತ ಅಂತಂದ್ರು ಹೇಳಿದ್ರು ಸರ್.
ಸರ್, ಹೇಗಿದೆ?
ಸಿನಿಮಾ ಚೆನ್ನಾಗಿದೆ, ಆದರೆ ಮೇಕಿಂಗ್ ವರ್ಕ್ ಇನ್ನೂ ಚೆನ್ನಾಗಿ ಆಗ್ಬೇಕಾಗಿತ್ತು.
ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬಾ ಸೂಪರ್ ಆಗಿದೆ ಸರ್, ನೋಡ್ಬೋದು, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ನಮಗೆ ಆಕ್ಷನ್ ಗಿಂತ ಸಾಂಗ್ಸ್ ಎಲ್ಲ ಇಷ್ಟ ಇದೆ, ಚೆನ್ನಾಗಿದೆ, ಫಿಲ್ಮ್ ಚೆನ್ನಾಗಿದೆ.
ಆಮೇಲೆ ಪ್ರೆಸ್ ಅವ್ರ ಬಗ್ಗೆ ಎಲ್ಲ ಚೆನ್ನಾಗಿ ಮಾತಾಡಿದಾರೆ ಅವರು. ಆಮೇಲೆ ಒಂದು ಪ್ರೀತಿ ಬಗ್ಗೆ ತುಂಬಾ ಒಂದು ಹುಡುಗಿ ಬಗ್ಗೆ ಇದು ಮಾಡಿದ್ದಾರೆ ಸರ್ ಅವರು. ಆಮೇಲೆ ಮೂವಿಯನ್ನು ಸಖತ್, ಸಾಂಗ್ ಒಂದೆರಡು ಚೆನ್ನಾಗಿದೆ ಅದರಲ್ಲಿ. ನೋಡೋಣ ನೆಕ್ಸ್ಟ್ ಹೆಂಗ್ ಮಾಡ್ತಾರೆ ಗೊತ್ತಿಲ್ಲ ಅವರು. ಬಟ್ US ಹೋಗಿದಾರಲ್ಲ, ನೆಕ್ಸ್ಟ್ ನೋಡೋಣ ಯಾವ ತರ ಮೂವಿ ತೆಗಿತಾರಂತೆ ಗೊತ್ತಿಲ್ಲ. ಬಟ್ ಈ ಮೂವಿ ಮಾತ್ರ ಸೂಪರ್ ಇದೆ.
200 ದಿನಗಳ ಕಾಲ ಓಡಿದೆ ಸರ್ ಸಿನಿಮಾ.
ನೋಡ್ಲ, ಓಡುತ್ತೆ ನನ್ನ ಅಭಿಪ್ರಾಯ ಇದೆ. ಏನಾಗುತ್ತೆ ಗೊತ್ತಿಲ್ಲ, ನೋಡುವ. Thank you.
ನಾಡಿನ ಸಮಸ್ತ ಕನ್ನಡಿಗರಿಗೆ, ನಮ್ಮ ಎಲ್ಲ ಬಂಧುಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಅದರಲ್ಲೂ ಬೆಂಗಳೂರು ನಗರದ ಎಲ್ಲ ಬಾಂಧವರಿಗೆ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಬಹಳ ಖುಷಿ ಆಗ್ತಾ ಇದೆ ಇವತ್ತು. ನಮ್ಮ ಏನು ಕನ್ನಡ ಇಂಡಸ್ಟ್ರಿ ಇಷ್ಟು ಚೆನ್ನಾಗಿ ಬೆಳೀತಾ ಇದೆ, ದೊಡ್ಡ ಮಟ್ಟದಲ್ಲಿ ಬರ್ತಾ ಇದೆ. ಇವತ್ತು ಮತ್ತೊಮ್ಮೆ ಇಡೀ ದೇಶವೇ ಕರ್ನಾಟಕದತ್ತ ತಿರುಗಿ ನೋಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಆ ದೃಷ್ಟಿಯಿಂದ ಬಹಳ ಖುಷಿ ಆಗ್ತಾ ಇದೆ ನನಗೆ. ಅದರಲ್ಲೂ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಇವತ್ತು ನಮ್ಮ ಭಗೀರಥ ಸಿನಿಮಾ ಏನು 200 ದಿವಸ ಓಡಿತ್ತು, ಆ ಒಂದು ಕಾರಣಕ್ಕಾಗಿ ಈ ನಮ್ಮ ನರ್ತಕಿ ಮತ್ತು ಸಪ್ನ ಥಿಯೇಟರಿನ ಮಾಲೀಕರು ಇವತ್ತು ನಮ್ಮ ಸಿನಿಮಾನ ಪ್ರದರ್ಶನ ಏರ್ಪಡಿಸಿದ್ರು, ಆ ಸಿನಿಮಾನ ಕೊಟ್ಟಿದ್ರು ಇಲ್ಲಿ. ಹಾಗಾಗಿ ನಾನು ಪ್ರಥಮ ಬಾರಿಗೆ ನಮ್ಮ ನರ್ತಕಿ ಮತ್ತು ಸಪ್ನ ಥಿಯೇಟರ್ ಮಾಲೀಕರಿಗೆ ನಾನು ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅವರಾಗ ಅವರೇ ಈ ಸಿನಿಮಾ ಇಲ್ಲಿ 200 days ಓಡಿದಕ್ಕೆ ಇನ್ನೊಂದು ದಿವಸ ನಮ್ಮ ಒಂದು ಸಿನಿಮಾನ ಇಲ್ಲಿ ಪ್ರದರ್ಶನ ಕೊಟ್ಟಿದ್ದಾರೆ. ಎಲ್ಲ ವೀಕ್ಷಕರು ನೋಡಿದ್ದಾರೆ. ನಾನು ಕೂಡ ವೀಕ್ಷಕರ ಮಧ್ಯೆ ಕೂತ್ಕೊಂಡು ಸಿನಿಮಾ ನೋಡಿದೆ. ತುಂಬಾ ಜನ ಎಂಜಾಯ್ ಮಾಡ್ತಾ ಇದ್ರು ಸಿನಿಮಾನ. ಎಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ, ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರೋತ್ಸಾಹ ನೀಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ನಮ್ಗೆ ಬಹಳ ಖುಷಿ ಆಗ್ತಾ ಇದೆ. ಭಗೀರಥ ಆ ಒಂದು ಆ ಹೆಸರಿನಲ್ಲೇ ಇದೆ. ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕನ್ನಡ ಭಾಷೆ ಇವತ್ತು ರಾಜ್ಯೋತ್ಸವ ಆದ್ರಿಂದ ಈ ಮಾತು ಹೇಳ್ತಾ ಇದ್ದೀನಿ. ಅಂತಾರಾಷ್ಟ್ರ ಮಟ್ಟದಲ್ಲಿ ಇನ್ನೂ ಕೂಡ ಅದು ಹೆಚ್ಚು ರೀತಿಯಲ್ಲಿ ಬೆಳಿಬೇಕಾಗತ್ತೆ. ಏಕೆಂದ್ರೆ ಒಂದು ಕನ್ನಡ ಸಿನಿಮಾ ಬಹಳ ಒಂದು ಕನ್ನಡ ಇಂಡಸ್ಟ್ರಿ ಏನಿದೆ, ಸಿನಿಮಾ ಬಹಳ ಪ್ರಬಲವಾದಂತ ಮಾಧ್ಯಮ. ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು, ಅಂಬರೀಶ್ ಅವರು, ವಿಷ್ಣುವರ್ಧನ್, ಶಂಕರ್ ನಾಗ್ ಅವರು ಎಲ್ಲರೂ ಕೂಡ ಈ ಕೇವಲ ನಟನೆ ಮಾಡೋದ್ರ ಮುಖಾಂತರ ಕನ್ನಡ ಭಾಷೆನ ಬೆಳೆಸಿ ಉಳಿಸಿ ಅವರು ಹೋಗಿದ್ದಾರೆ, ಶ್ರೀಮಂತಿಕೆ ಮಾಡಿದ್ದಾರೆ ಈ ಒಂದು ಕನ್ನಡ ಭಾಷೆನ. ಇನ್ ನಾವೇನಿದ್ರು ಅದನ್ನ ಉಳಿಸ್ಕೊಂಡು ಹೋಗುವ ಕೆಲಸ ನಾವು ಮಾಡ್ಬೇಕಾಗತ್ತೆ. ಅವ್ರು ಬೆಳೆಸ್ಬಿಟ್ಟಿದ್ದಾರೆ, ಬೆಳೆದು ಬಿಟ್ಟಿದೆ ಕನ್ನಡ. ಅಂತಾರಾಷ್ಟ್ರ ಮಟ್ಟದಲ್ಲಿ ಇನ್ ಸ್ವಲ್ಪ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಬೆಳೆಸಬೇಕಾಗಿದೆ. ಹಾಗಾಗಿ ಬೆಳೆಸಿ ಮತ್ತು ಉಳಿಸುವಂತ ಕೆಲಸವನ್ನ ನಾವೆಲ್ಲ ಕಲಾವಿದರು ಕನ್ನಡದಲ್ಲಿ ಎಲ್ಲ ಮಾಡ್ಬೇಕಾಗತ್ತೆ. ಇತ್ತೀಚೆಗೆ ದೇಶ ನೋಡುವಂತ ಚಿತ್ರಗಳನ್ನ ನಮ್ಮ ಕನ್ನಡ ಇಂಡಸ್ಟ್ರಿ ಕೊಡ್ತಾ ಇದೆ, ಕೊಟ್ಟಿದೆ. ಅದರಲ್ಲೂ 200 ದಿವಸ ನಮ್ಮ ಸಿನಿಮಾನ ಓಡಿಸ್ಲಿಕ್ಕೆ ಪ್ರೇಕ್ಷಕರು ದೊಡ್ಡ ಮನ್ಸು ಮಾಡಿದ್ರು. ಪ್ರದರ್ಶನವನ್ನ ನೋಡಿ ಅವರು ಮೆಚ್ಚಿ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಇಡೀ ಚಿತ್ರತಂಡ, ನಮ್ಮ ನಿರ್ದೇಶಕರು ಆದಿಯಾಗಿ ನಿರ್ಮಾಪಕರು ಮತ್ತು ಎಲ್ಲ ತಂತ್ರಜ್ಞರು ಎಲ್ಲರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ನಿರೀಕ್ಷೆಗಿಂತನೂ ಮೀರಿ ಈ ಸಿನಿಮಾ ಯಶಸ್ವಿ ಕಂಡಿದೆ. ಹಾಗಾಗಿ ಇದೇ ರೀತಿ ಮುಂದಿನ ನನ್ನ ಚಿತ್ರ ದಿಗ್ದರ್ಶಕ ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಚಿತ್ರಕ್ಕೂ ಕೂಡ ಇದೇ ರೀತಿ ಭಗೀರಥ ಚಿತ್ರಕ್ಕೆ ನೀಡಿದಂತ ಒಂದು ಬೆಂಬಲವನ್ನ ನೀಡಬೇಕು, ನಮ್ಗೆ ಪ್ರೋತ್ಸಾಹ ನೀಡಬೇಕು ಅಂತ ಹೇಳಿ ನಾನು ಸಮಸ್ತ ಕರ್ನಾಟಕದ ಬಾಂಧವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹಾಕ್ಬೇಡಿ ಸರ್, ಒಂದ್ ನಿಮಿಷ ಸರ್, ರಿವ್ಯೂ ಆಗಿರಲಿಲ್ಲ. ಸೈಡ್ ಸೈಡಿಂದ ಹಾಕಿ ಸರ್, ಸೈಡಿಂದ. ಹಾ,
ಹಿಂದೆ ಹೋದ್ರೆ ಎಲ್ಲರಿಗೂ ಸಿಗುತ್ತೆ.
ಹಾ, ಹಾಕಿ ಹಾಕಿ. ಈ ಕಡೆ ನೋಡಿ, ಈ ಕಡೆ ನೋಡಿ.
ಬಿಡಿಸಿ ಬಿಡ್ತೆ.
ಜೈ ಭಗೀರಥ, ಜೈ ಕರ್ನಾಟಕ. ಇವತ್ತು ಕನ್ನಡ ರಾಜ್ಯೋತ್ಸವ. ಈ ಕರ್ನಾಟಕದಾದ್ಯಂತ ಕನ್ನಡದ ಹಬ್ಬ ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಈ ಭಗೀರಥ ಅನ್ನೋ ಚಿತ್ರ ಸತತ 200 ದಿವಸ ಓಡಿದೆ ಅಂದ್ರೆ ಇಡೀ ಕರ್ನಾಟಕ ಜನತೆಗೆ ಒಂದು ಸಂತೋಷದ ವಿಷಯ. ಪ್ರತಿಯೊಬ್ಬರು ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ನೋಡಿ ಇದೇ ರೀತಿ ಮುಂದಿನ ಅವರು ಚಿತ್ರಗಳನ್ನ ಇದರಿಂದ ಅದ್ಭುತವಾಗಿ ದಿನಗಳನ್ನ ಮಾಡಿ ದಿನಗಳನ್ನ ಓಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಭಗೀರಥ ಹೀರೋ ತುಂಬಾ ವರ್ಷದಿಂದ ಕಷ್ಟಪಟ್ಟು ಮಾಡಿದ್ದಾರೆ. ಇನ್ನು ಮುಂದೆ ಇದಕ್ಕಿಂತ ಹೆಚ್ಚು ಚಿತ್ರಗಳನ್ನ ಕೊಡ್ತಾರೆ ಅಂತೇಳಿ ನಾವು ಕನ್ನಡ ಜನತೆಗೆ ಕೇಳ್ಕೊಳ್ತಾ ಇದ್ದೀವಿ. ಜೈ ಕರ್ನಾಟಕ, ಜೈ ಭಗೀರಥ.
ಕರ್ನಾಟಕದ 6.5-7 ಕೋಟಿ ಜನಗಳಿಗೆ ಅಭಿಮಾನಿ ದೇವರುಗಳೇ ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ನಾಮಕರಣ ಮಾಡಿದ್ದಾರೆ. ಆ ನಾಮಕರಣ ಸತತ ವರ್ಷ ಯಾವುದೇ ಕಾಲಕ್ಕೂ ಅದು ಉಳಿದು ಉಳ್ಕೊಂಡು ಬೆಳ್ಕೊಂಡು ಹೋಗುತ್ತೆ. ಅವ್ರ ಮನೆಯಲ್ಲಿ ನಾನು ಒಬ್ಬ ಫ್ಯಾಮಿಲಿ ಮೆಂಬರ್ಸ್ ಆಗಿ, ಕುಟುಂಬ ಸದಸ್ಯರೊಬ್ಬರಾಗಿ ಅವರ ಆಶೀರ್ವಾದದಲ್ಲಿ ಬೆಳೆದು ನಾನು ಶಿವಣ್ಣವ್ರ ಜೊತೆ ಸಿನಿಮಾಗಳು ಮಾಡಿ ಈಗ ಒಂದು ನಿರ್ಮಾಪಕರಾಗಿ ಈ ಭಗೀರಥನ ನಾವು ಮೂರು ಜನ ಸೇರಿ ಮಾಡಿದ್ದೀವಿ. ಕರ್ನಾಟಕದ ಜನ ಈ ಭಗೀರಥನ ತುಂಬಾ ಹೃದಯದಿಂದ ವೀಕ್ಷಿಸಿ ಅದು 1ರಿಂದ 100, 100ರಿಂದ 200 ದಿನ ನೋಡಿ ನಮಗೆ ಭಗೀರಥ ಚಿತ್ರ ತಂಡಕ್ಕೆ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ನಾಯಕ ನಟ JP Jayaprakash ಅವರಿಗೆ ಹೃದಯಪೂರ್ವಕವಾಗಿ ಆಶೀರ್ವಾದ ಮಾಡಿರೋದ್ರಿಂದ ಇವತ್ತು ನಮ್ಮ ಬೆಂಗಳೂರು KG road ನರ್ತಕಿ ಚಿತ್ರಮಂದಿರದಲ್ಲಿ ಇದೇ ಮತ್ತೊಂದು ಸಲ ತಾಯಿ ಬಂಡೆ ಮಹಾಕಾಳಮ್ಮ ತಾಯಿ ಆಶೀರ್ವಾದದಲ್ಲಿ, ಅಣ್ಣಮ್ಮ ತಾಯಿ ಆಶೀರ್ವಾದದಲ್ಲಿ, ಚಾಮುಂಡೇಶ್ವರಿ ತಾಯಿ ಆಶೀರ್ವಾದದಲ್ಲಿ ಚಿತ್ರ ಪ್ರದಕ್ಷಿಣೆ ಕಂಡದೆ. ಈ ಎಲ್ಲಾ ಅಭಿಮಾನಿ ದೇವರುಗಳ ಜೊತೆ ನಾವು ಸಿನಿಮಾ ನೋಡಿದೀವಿ. ನಮ್ಮ ನಾಯಕ ನಟ ನೋಡಿದ್ದಾರೆ, ನಿರ್ದೇಶಕರು ನೋಡಿದ್ದಾರೆ, ನಮ್ಮ ಕನ್ನಡ ಸಂಘ ಅಧ್ಯಕ್ಷರು ಕೂಡ, ಎಲ್ಲ ಕನ್ನಡ ಸಂಘಟಕರು ಕೂಡ ನೋಡಿದ್ದಾರೆ. ಎಲ್ಲಾ ಪ್ರೇಕ್ಷಕರು ನೋಡಿ ನಮ್ಗೆ ಮೆಚ್ಚುಗೆನ ತುಂಬಾ ಚೆನ್ನಾಗಿದೆ ಅಂತ ಮೆಚ್ಚುಗೆ ಪಡಿಸಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಮುಂದೆ ಮಾಡೋ ಸಿನಿಮಾಗಳು ನಮ್ಗೆ ಹಿಂಗೆ ಆಶೀರ್ವಾದ ಮಾಡಿ ಎಲ್ಲಾ ಹೀರೋಗಳು ಸಿನಿಮಾಗಳು ನೋಡಿ ನಮ್ಮ ಕನ್ನಡನ ಉಳಿಸಿ ಬೆಳೆಸಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು, ನಮ್ಮ ಮಾಧ್ಯಮದವರು ಎಷ್ಟೇ ಕಷ್ಟ ಇದ್ರುವೆ, ಹಬ್ಬಗಳು ಏನೇ ಇದ್ರುವೆ ಬಂದು ಪ್ರಚಾರನ ತಗೊಂಡು ಎಲ್ಲ ಪ್ರಚಾರ ಮಾಡ್ತಾರೆ. ಅವರು ಕೂಡ ಪತ್ರಿಕೆಯವ್ರಿಗೂ ಕೂಡ, ನಮ್ಮ ಪೊಲೀಸ್ ಇಲಾಖೆಯವರು ಕೂಡ, ಥಿಯೇಟರ್ ಮಾಲೀಕರಿಗೂ ಸಿಬ್ಬಂದಿಯವ್ರಿಗೂ ನಮ್ಮ ಜಯಭುವನೇಶ್ವರಿ ತಾಯಿ ಆರೋಗ್ಯ ಭಾಗ್ಯ ಆಯುಷ್ಯ ಕೊಟ್ಟು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಕನ್ನಡ ಚಿತ್ರ ನಮ್ಮ ಕಾಂತಾರ ತರ ಮತ್ತೆ ನಮ್ಮ ಭಗೀರಥ ತರ ಇನ್ನೂ ಹೆಚ್ಚಿನ ಬೇರೆ ತರ ಸಿನಿಮಾಗಳು ಉಳಿಲಿ ಬೆಳಿಲಿ ಅನ್ನೋ ಹೇಳೋಕೆ ಇಷ್ಟಪಡ್ತಾ.